ಪ್ರೆಸೆಂಟ್ ನನ್ನ weight eighty five point nine zero ಇದೆ. ಮಿಕ್ಸ್ಡ್ ಸೀಡ್ಸ್ ಇತ್ತು, ಸೊ ಅದನ್ನು ತೊಗೊಂಡು ಬಂದು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಿಜವಾಗ್ಲೂ ನಿಮ್ಮ ಕೈಲೂ ಕುಡಿಯೋಕ್ಕಾಗಲ್ಲ. ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ.
ಹೇಳ್ತೀನಿ.
ಗೈಸ್, ನಾವು ಇವಾಗ ಊಟ ಎಲ್ಲ ಮುಗಿಸಿ ಸುಮ್ಮನೆ. Hi hello friends, welcome back to Gopinanda's Lifestyle. Guys, ನಾನು ಇವತ್ತಿಂದ weight loss ಚಾಲೆಂಜ್ ಮಾಡ್ತೀನಿ ಅಂತ ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಬಟ್ ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಮಾಡಿದ್ದೆ, ಬಟ್ ವೀಡಿಯೋಸ್ ಎಲ್ಲ ಕಂಪ್ಲೀಟ್ ಆಗಿತ್ತು, ಬಟ್ ನಾನು ಬಟ್ ನಾನೇ ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಆದರೆ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತಗೊಂಡಾಗ ನಾನು eighty eight point three seven ಇಷ್ಟು ಚೇಂಜ್ ಇದೆ. ಬಟ್ ಇವಾಗ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡಿ, ಅದ್ರ ಬೇಸ್ ಮೇಲೆ ನಾವು ಡಯಟ್ ಮಾಡೋಣ ಬನ್ನಿ. ಇವಾಗ ನಾನು ವೆಯ್ಟ್ ಎಷ್ಟಿದೆ ಅಂತ ಹೇಳಿ ತೋರಿಸ್ತೀನಿ. ಅಟ್ ಪ್ರೆಸೆಂಟ್ ನನ್ನ weight eighty five point nine zero ಇದೆ. ಸೊ ನೋಡಿದ್ರಲ್ವ, ಆಲ್ಮೋಸ್ಟ್ ನಾನು two and half K G ಅಷ್ಟು ಕಡಿಮೆ ಹಾಕಿದ್ದೆ ಟ್ವೆಂಟಿ ಒನ್ ಡೇಸ್ ಚಾಲೆಂಜಲ್ಲಿ. ಅದಾದಮೇಲೆ ಕೂಡ ನಾನು ಜಾತ್ರೆ ಅದು ಇದು ಅಂತ ಸಿಕ್ಕಾಪಟ್ಟೆ ನಾನು ತಿಂದಿದ್ದೆ. ಬಟ್ ಆದರೂ ಕೂಡ ನನ್ನ ವೆಯ್ಟ್ ಮ್ಯಾನೇಜ್ ಆಗಿದೆ. ಸೊ ಅದು ಅದು ಕೂಡ ಯಾವ ರೀತಿ ಮಾಡಿದೆ ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ನಾನು ಹಾಟ್ ವಾಟರ್ ಕುಡಿತಾ ಇದ್ದೀನಿ. ಸೊ ಇದು ವರ್ಕೌಟ್ ಎಲ್ಲ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀರು ಕಾಯಿಸು ಅಂದರೆ ಹಾಫ್ ಗ್ಲಾಸ್ ನೀರು ಕಾಯಿಸಿದ್ದೀವಿ ಚಿನ್ನಿ. ಸೊ ನೀವು ಫುಲ್ ಗ್ಲಾಸ್ ಕೂಡ ತಗೋಬೋದು. ನನ್ನ ಹಸ್ಬೆಂಡ್ ಹಾಫ್ ಗ್ಲಾಸ್ ಕಾಯಿಸ್ಕೊಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಇದನ್ನೇ ಕುಡಿತೀನಿ ಇವಾಗ. ಗೈಸ್, ಈಗ ನಾನು ಹಾಟ್ ವಾಟರ್ ಕುಡ್ದಿದ್ದೆಲ್ಲ ಆಯಿತು. ಸೊ ಇವಾಗ ಸ್ವಲ್ಪ ಹೊತ್ತು ವರ್ಕೌಟ್ ಮಾಡ್ತೀನಿ. ವರ್ಕೌಟ್ ಮಾಡಿದಾದಮೇಲೆ ನಾನು ಬ್ರೇಕ್ಫಾಸ್ಟ್, ಲಂಚ್ ಎಲ್ಲ ಏನು ತಗೊಳ್ತೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಗೈಸ್, ನಾನಿವಾಗ ವರ್ಕೌಟ್ ಎಲ್ಲ ಮುಗಿಸಿ ಆಯಿತು. ಸ್ವಲ್ಪ ಹೊತ್ತು ಸ್ಕಿಪ್ಪಿಂಗ್ ಮಾಡಿದೆ, ಆಮೇಲೆ ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿದೆ. ಸೊ ಇದೆಲ್ಲ ಆದಮೇಲೆ ಇವಾಗ ಬ್ರೇಕ್ಫಾಸ್ಟು. ಸೊ ನಾನು ಎಕ್ಸಸೈಸ್ ಆದಮೇಲೆ ಏನೂ ತೊಗೊಳ್ಳಲ್ಲ, ಬಟ್ ವಾಟರ್ ಕುಡಿತೀನಿ ಮಿಡ್ಲಲ್ಲಿ. ಸೊ ಆಮೇಲೆ ಡೈರೆಕ್ಟ್ ಬ್ರೇಕ್ಫಾಸ್ಟ್ ತೊಗೊಳ್ತೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಗೈಸ್, ಇವಾಗ ಫಸ್ಟು ಬ್ರೇಕ್ಫಾಸ್ಟ್ಗೆ ಏನು ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ನಾನಿವಾಗ ಇಲ್ಲಿ ಓಟ್ಸ್ ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಫಸ್ಟು ಆ್ಯಪಲ್ನ ಹಾಕ್ಕೊಳ್ತೀನಿ. ಆ್ಯಪಲ್ನ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟ್ ತೊಗೊಳ್ತಾ ಇದ್ದೀನಿ. ಕ್ಯಾರೆಟ್ ಆಲ್ಮೋಸ್ಟ್ ಒಂದು ಕ್ಯಾರೆಟ್ ಅಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಓಟ್ಸ್ ನೆನೆಸಿಟ್ಟಿದೆ, ಸೊ ಓಟ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಫ್ಲೇವರ್ಗೆ ಅಂತೇಳಿ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಕ್ಕೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ಡ್ ಸೀಡ್ಸ್ ಇತ್ತು, ಸೊ ಅದನ್ನು ತೊಗೊಂಡು ಬಂದು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಾಟರ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಸ್ಮೂದಿ ರೆಡಿ ಆಗುತ್ತೆ.
ಗೈಸ್, ಇದಕ್ಕೆ ನೀವು ಮಾಡಿರೋ ಶೇಕ್ ಜೊತೆಗೆ ಸ್ವಲ್ಪ ಹನಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಜವಾಗ್ಲೂ ನಿಮ್ಮ ಕೈಲೂ ಕುಡಿಯೋಕ್ಕಾಗಲ್ಲ. ಯಾಕಂದ್ರೆ ನಾನು ಟೇಸ್ಟ್ ಮಾಡಿದೆ, ನನ್ನ ಕೈಲೂ ಕುಡಿಯೋಕ್ಕಾಗಲಿಲ್ಲ. ಅದಕ್ಕೆ ನಾನು ಹನಿ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಸ್ವಲ್ಪ ಓಕೆ, ಚೆನ್ನಾಗಿದೆ. ಬಾಯ್.
ಏನ್ ಫಿಲ್ಮ್ ಹೋಗೋನು ನೀನು?
ಬಾಯ್ ಬಾಯ್.
ಗೈಸ್, ಬ್ರೇಕ್ಫಾಸ್ಟ್ ನೋಡಿದ್ರಲ್ವಾ? ಈಗ ನಾನು ಲಂಚ್ ಏನು ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಲಂಚ್ಗೆ ನಾನು ಬೆಂಡೆಕಾಯಿ ಸಾಂಬಾರು ಮತ್ತು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಮುದ್ದೆ ಬೇಕಾಗುತ್ತೆ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ಬರಿಗೆ ಚಪಾತಿ. ಸೊ ಎರಡಕ್ಕೂ ಕಾಂಬಿನೇಷನ್ ಆಗಿ ನಾನು ಬೆಂಡೆಕಾಯಿ ಸಾಂಬಾರು ಮಾಡಿಕೊಂಡು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಚಪಾತಿ ತಗೊಂಡು ಆ ಬೆಂಡೆಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ಒಂದು ಪುಟಾಣಿ ಬೌಲಲ್ಲಿ ನಾನು ಸಾಂಬಾರು ತೊಗೊಂಡು ಹೋಗ್ತೀನಿ. ಈಗ ನೋಡಿ, ಇದ್ರ ಜೊತೆಗೆ ನಾನು ಪಲ್ಯನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿ ಸೌತೆಕಾಯಿ ಮತ್ತು ಕ್ಯಾರೆಟ್ನ ನನ್ನ ಒಂದು ಲಂಚ್ ಬಾಕ್ಸಲ್ಲಿ ಹಾಕ್ಕೊಂಡು ನಾನು ಆಫೀಸ್ಗೆ ಹೊರಟೆ. ಲೆವೆನ್ ಲೆವೆನ್ ತರ್ಟಿ ಆ ರೀತಿ ನಾನು ಗ್ರೀನ್ ಟೀ ತೊಗೊಳ್ತಾ ಇದ್ದೀನಿ. ಸೊ ಗ್ರೀನ್ ಟೀ ಕುಡಿದ್ಮೇಲೆ ನಾವು one and one hour one and half an hour ನಾವು ಬ್ರೇಕ್ ಕೊಡಬೇಕಾಗುತ್ತೆ ಲಂಚ್ಗೆ. ಒನ್ ತರ್ಟಿ ಹಾಗೆ ನಾನು ಹೋಗಿ ಊಟ ಮಾಡ್ತಾಯಿದ್ದೀನಿ. ಇದೇ ನೋಡಿ ನನ್ನ ಒಂದು ಲಂಚು, ನೀವು ಆಲ್ರೆಡಿ ನೋಡಿದ್ದೀರಲ್ವಾ.
ಗೈಸ್, ನಾನು ಇವಾಗ ತಾನೇ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಮುಗಿಸ್ಕೊಂಡು ಬಂದಮೇಲೆ ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಸ್ವಲ್ಪ ಕೆಲಸ ಬಂತು. ಸೊ ಕೆಲಸ ಮುಗಿಸಿ ಆಮೇಲೆ ವಾಕಿಂಗ್ ಹೋಗೋಣ ಅಂದ್ಕೊಂಡೆ. ಇಲ್ಲಿ ವಾಕಿಂಗ್ ಮಾಡೋದಕ್ಕೆ ನಮ್ಮ ಆಫೀಸ್ ಸುತ್ತೂ ರೌಂಡ್ ಹೊಡೆದ್ರೆ, ಒಂದು ನಾಲ್ಕು ರೌಂಡ್ ಹೊಡೆದ್ರೆ ಸಾಕು, ಸಾಕಾಗ್ಬಿಡ್ತೀವಿ. ಅದರಲ್ಲೂ ಬಿಸಿಲು ಜಾಸ್ತಿ ಇದೆಯಲ್ವಾ, ಸೊ ಅದಕ್ಕೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ಸೊ ಅದಕ್ಕೆ ತ್ರೀ ಓ ಕ್ಲಾಕ್ ಆಗಿ ಹೋಗೋಣ ಅಂದ್ಕೊಂಡಿದ್ದೀನಿ. ನಾನು ಹೋಗ್ಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಗೈಸ್, ಮತ್ತು ಏನು ಗೊತ್ತಾ, ನೀವು ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಮತ್ತು ನಾವು weight loss ಮಾಡ್ತಾ ಇದ್ದೀವಲ್ವಾ, ಸೊ ಅದಕ್ಕೇನೆ ಜಾಸ್ತಿ ನೀರು ಕುಡೀರಿ ಆಯಿತಾ. ನೋಡಿ, ನಾನು ಆಲ್ಮೋಸ್ಟ್ ಈ ಬಾಟ್ಲಲ್ಲಿ ತ್ರೀ ಲೀಟರ್ಸ್ ಕುಡಿಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಆದರೆ ಟೂ ಲೀಟರ್ಸ್ ಕೂಡ ಕುಡಿಯೋಕ್ಕಾಗ್ತಾಯಿಲ್ಲ. ಮಾರ್ನಿಂಗಿಂದ ನೋಡಿ ನಾನು ಇಷ್ಟೇ ಖಾಲಿ ಮಾಡೋಕ್ಕಾಗಿದ್ದು, ಇನ್ನು ಸ್ವಲ್ಪ ಅರ್ಧ ಇತ್ತು ಬಾಟ್ಲಲ್ಲಿ, ಅದನ್ನು ಖಾಲಿ ಮಾಡಿದ್ದೀನಿ. ಸೊ ಇಷ್ಟೇ ಕುಡಿಯೋಕ್ಕಾಗಿದ್ದು. ಆದಷ್ಟು ಜಾಸ್ತಿ ನೀರು ಕುಡಿಯೋಣ ಆಯಿತಾ. ಗೈಸ್, ಇವಾಗ ಆಲ್ಮೋಸ್ಟ್ ತ್ರೀ ಫಿಫ್ಟೀನ್ ಆಗಿದೆ. ಸೊ ಇವಾಗ ನಾನು ವಾಕ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಜಸ್ಟ್ ಏನಿಲ್ಲ, ತ್ರೀ ಫೋರ್ ರೌಂಡ್ಸ್ ಹಾಕ್ತೀನಿ ಅಷ್ಟೇ. ಬನ್ನಿ ತೋರಿಸ್ತೀನಿ. ಗೈಸ್ ನೋಡಿ, ನಾನು ಇಲ್ಲೇ ಇವಾಗ ವಾಕ್ ಮಾಡ್ತಾ ಇರೋದು. ಸೊ ಒಬ್ಬಳೇ ವಾಕ್ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಮತ್ತು ಇಷ್ಟೊತ್ತಲ್ಲಿ ಬಂದರೆ ಯಾರೂ ಇರಲ್ಲ. ಸೊ ಅದಕ್ಕೆ ನಾನು ಇಷ್ಟೊತ್ತಲ್ಲೇ ಜಾಸ್ತಿ ಬರೋದು. ಇಲ್ಲೆಲ್ಲ ಬೈಕ್ಸ್ ಎಲ್ಲ ಪಾರ್ಕ್ ಮಾಡಿರ್ತಾರೆ. ಸುಮ್ಮನೆ ನಾಲ್ಕು ರೌಂಡ್ ಹಾಕ್ತೀನಿ ಅಷ್ಟೇ. ನಾರ್ಮಲ್ ಆಗಾದರೆ ನಾನು ಫೋನಲ್ಲಿ ಮಾತಾಡ್ಕೊಂಡು ರೌಂಡ್ ಹಾಕ್ತೀನಿ, ಬಟ್ ಇವತ್ತು ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಯಾರಿಗೂ ಕಾಲ್ ಮಾಡಲಿಲ್ಲ. ಇಲ್ಲೆಲ್ಲ ಸಕ್ಕತ್ತಾಗಿರುತ್ತೆ ವಾತಾವರಣ, ಮತ್ತು ಸ್ವಲ್ಪ ಕೋಲ್ಡಾಗೂ ಕೂಡ ಇರುತ್ತೆ, ಗಾಳಿ ಬೀಸ್ತಾ ಇರುತ್ತಲ್ವ, ಅದಕ್ಕೆ ಬಿಸಿಲು ಗೊತ್ತಾಗಲ್ಲ. ಏನೇ ಹೇಳಿ ಗೈಸ್, ಇಲ್ಲಿ ವಾಕ್ ಮಾಡಿಕೊಂಡು ವೀಡಿಯೋ ಮಾಡೋದಂದರೆ ಸಿಕ್ಕಾಪಟ್ಟೆ ಕಷ್ಟ. ಯಾಕಂದರೆ ಒಬ್ಬೊಬ್ಬರೇ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಒಂಥರ ಮುಜುಗರ ಆಗುತ್ತೆ. ಸೊ ನಾನು ಯಾಕೆ ಈ ರೀತಿ ವಾಕ್ ಮಾಡ್ತೀನಿ ಅಂತಂದರೆ, ನಾವು ಒಂದೇ ಹತ್ರ ಕೂತಿರ್ತೀವಲ್ವಾ, ಸೊ ಆ ಫ್ಯಾಟ್ ಅನ್ನೋದು ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಓಡಾಡಬೇಕು ಆವಾಗವಾಗ, ಆವಾಗ ಫ್ಯಾಟ್ ಅನ್ನೋದು ಜಾಸ್ತಿ ಆಗೋದಿಲ್ಲ.
ಫೈನಲಿ ಗೈಸ್, ನಾನು ವಾಕ್ ಮಾಡಿದ್ದೆಲ್ಲ ಆಯಿತು. ಇವಾಗ ಹೋಗ್ತಾ ಇದ್ದೀನಿ. ನಾನು ತ್ರೀ ರೌಂಡ್ಸ್ ಅಂದ್ಕೊಂಡು ಹೋದೆ, ಬಟ್ ಫೈವ್ ರೌಂಡ್ಸ್ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಕೆಲಸ ಇದೆ, ಸೊ ಕೆಲಸ ಮುಗಿಸೋಣ ಹೋಗಿ. ಗೈಸ್, ಇವಾಗ ಆಫೀಸಿಂದ ಬಂದೆ. ಆಫೀಸಿಂದ ಬಂದ ತಕ್ಷಣ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಿತ್ತು. ಸೊ ಅದಕ್ಕೆ ಆಲ್ಮೋಸ್ಟ್ ಇವಾಗ ಟೈಮ್ ಕೂಡ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂದಿತ್ತು. ಅದಕ್ಕೆ ನಾನು ವಾಟರ್ ಮಿಲನ್ಸ್ ಡಿನ್ನರ್ ಆಗಿ ತಗೊಳ್ತಾ ಇದ್ದೀನಿ. ಈ ಒಂದು ದಿನ ನಾನು ವಾಟರ್ ಮಿಲನ್ ಜೊತೆನೇ ಎಂಡ್ ಮಾಡ್ತೀನಿ. ಹಾಗೆ ಕಲ್ಲಂಗಡಿ ತಿಂದಮೇಲೆ ನಾನು ಏನಾದರೂ ತಿಂತೀನಾ, ತಿನ್ನೋದಿದ್ದರೆ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಗೈಸ್, ನಾವು ಇವಾಗ ಊಟ ಎಲ್ಲ ಮುಗಿಸಿ ಸುಮ್ಮನೆ ಹಂಗೆ ವಾಕಿಂಗ್ ಬಂದಿದ್ವಿ. ಏನಿಲ್ಲ, ಸುಮ್ಮನೆ ಇಲ್ಲಿ ಒಂದು ರೌಂಡ್ ಬರ್ತೀವಿ. ಎಷ್ಟೊಂದು ಕಿಲೋಮೀಟರ್ ಆಗುತ್ತೆ ಚಿನ್ನಿ ಇದು? ಇಲ್ಲಲ್ಲ, ಒಂದು ಕಿಲೋಮೀಟ್ರ್ ಅಷ್ಟು ಆಗುತ್ತೆ. ಸೊ ಒಂದು ಕಿಲೋಮೀಟ್ರ್ ಅಷ್ಟು ವಾಕಿಂಗ್ ಬರ್ತಾ ಇದೀವಿ. ನಾನು ಮತ್ತು ನನ್ನ ಹಸ್ಬೆಂಡ್ ನಾವಿಬ್ರು ಹೀಗೆ ವಾಕ್ ಮಾಡ್ಕೊಂಡು ಹೋಗ್ತೀವಿ. ಸೊ ವಾಕ್ ಮಾಡ್ಕೊಂಡು ಹೋಗಿ ಸುಮ್ಮನೆ ಬಿದ್ಕೊಳ್ತೀವಿ ಅಷ್ಟೇ. ಇವತ್ತು ಆಕಾಶ್ ಕೂಡ ಆ್ಯಡ್ ಆಗ್ತಾ ಇದ್ದಾನೆ. ಆಕಾಶ್ ಬರ್ತೀನಿ ಅಂತ, ಸೊ ಅದಕ್ಕೆ ಅವನು ಹಂಗೆ ಬರ್ತಾ ಇದ್ದಾನೆ. ಪಾಪುನ ಮನೇಲಿ ಅವ್ನಿಗೆ ಊಟ ತಿನ್ನಿಸಿ ಬಿಟ್ಬಿಟ್ಟು ಬಂದ್ವಿ. ಪಾಪು ಕೇಳ್ತಾ ಇದ್ದ ಅಮ್ಮ ಎಲ್ಲಿ ಅಮ್ಮ ಎಲ್ಲಿ ಅಂತ, ಬಟ್ ಆದರೆ ನಾವು ಅವನ್ನ ಬಿಟ್ಬಿಟ್ಟು ಬಂದ್ವಿ. ಅವ್ನು ಎತ್ಕೊಂಡು ಬರೋದಕ್ಕಾಗಲ್ಲ, ಗಾಡಿಗಳು ಬೇರೆ ಬರ್ತಾ ಇರುತ್ತೆ, ಮತ್ತು ಅವ್ನು ಎತ್ಕೊಂಡು ನಡೆಯೋ ಶಕ್ತಿ ನಮಗೂ ಇಲ್ಲ. ಸೊ ಗೈಸ್, ನಾವು ಈ ಒಂದು ವಾಕಿಂಗ್ ಮುಗಿಸ್ಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಗೈಸ್ ನಾವಿವಾಗ ಗೈಸ್ ನಾವಿವಾಗ ವಾಕಿಂಗ್ ಎಲ್ಲ ಹೋಗಿ ಬಂದು ಇವಾಗ ಮಲಗಬೇಕು. ಪಾಪುಗೆ ಹಾಲೆಲ್ಲ ಕೊಟ್ಟಿದ್ದಾಯಿತು. ಇಲ್ಲಿ ನೋಡಿ, ಅವ್ನು ಮಲಗೋರ್ಗು ನಾವು ಮಲ್ಗೋಕ್ಕಾಗಲ್ಲ. ಬಟ್ ಆದರೆ ಆಲ್ಮೋಸ್ಟ್ ನೀವು ಯಾರಾದರೂ ಡಯಟ್ ಮಾಡ್ತಾಯಿದ್ರೆ ಆದಷ್ಟು ಹತ್ತು ಗಂಟೆಗೆ ಮಲಗಿಬಿಡಿ. ಸೊ ಆವಾಗ ನೀವು ಕರೆಕ್ಟಾಗಿ ಏಯ್ಟ್ ಅವರ್ಸ್ ನಿದ್ದೆ ಚೆನ್ನಾಗಿ ಮಾಡಿ ಎದ್ದೊಳಕ್ಕಾಗುತ್ತೆ. ಸೊ ನಮಗೆ ಪಾಪು ಇರೋದ್ರಿಂದ ಸ್ವಲ್ಪ ಹತ್ತು ಗಂಟೆಗೆ ಮಲಗೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಇನ್ನು ಸ್ವಲ್ಪ ಹೊತ್ತಿಗೆ ಅವನು ಮಲಗಿಬಿಡ್ತಾನೆ, ನಾವು ಇವಾಗ ಮಲಗ್ಕೊಳ್ತೀವಿ. ಗೈಸ್, ನಾನು ಈ ಒಂದು ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಫಸ್ಟ್ ಡೇ ಡಯಟ್ ಈ ರೀತಿ ಇತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Bye bye, take care.